ಒಲುಮೆಯ ಸಹೋದರ ಸಹೋದರಿಯರೇ, ತಮಗೆಲ್ಲರಿಗೂ ನನ್ನ ನಮನಗಳು. ಆಗಮನ ಕಾಲದ ಮೂರನೆಯ ಭಾನುವಾರದ ಚಿಂತನೆಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ಭಾನುವಾರದಂದು ನಾವು ಚರ್ಚಿಸುವ ವಿಷಯ ಆನಂದದ ಪುಣ್ಯ ಯಾತ್ರೆ. ಈ ಆನಂದದ ಪುಣ್ಯ ಯಾತ್ರೆಯ ಬಗ್ಗೆ ತಿಳಿದುಕೊಳ್ಳಲು ನಮಗೆ ಸಹಾಯಕವಾಗಿರುವುದು ಜಫನ್ಯನು ಬರೆದ ಪುಸ್ತಕ ಮತ್ತು ಅದೇ ರೀತಿ ಸಂತ ಪೌಲರು ಫಿಲಿಪ್ಪಿಯವರಿಗೆ ಬರೆದ ಪತ್ರದಿಂದ ಆಯ್ದುಕೊಂಡಂತ ವಾಚನ, ತದನಂತರ ಸಂತ ಲೂಕರು ಬರೆದ ಶುಭ ಸಂದೇಶ. ಈ ಮೂರು ವಾಚನಗಳೊಂದಿಗೆ ಹೇಗೆ ನಾವು ಆನಂದದ ಪುಣ್ಯ ಯಾತ್ರೆಯನ್ನು ಪ್ರಾರಂಭಿಸಿ ಅದನ್ನು ಯಶಸ್ವಿಗೆ ತಂದುಕೊಳ್ಳಬಹುದು ಮತ್ತು ಅದನ್ನು ಅನುಭವಿಸಬಹುದು ಎಂಬುದರ ಬಗ್ಗೆ ಇಂದಿನ ಎಲ್ಲ ವಾಚನಗಳು ನಮಗೆ ದಾರಿಯನ್ನು ತೋರಿಸುತ್ತಾ ಇವೆ. ಜಫನ್ಯನು ಬರೆದ ಗ್ರಂಥ ಅಧ್ಯಾಯ ಮೂರು ವಾಕ್ಯಗಳು ಹದಿನಾಲ್ಕರಿಂದ ಹದಿನೆಂಟರವರೆಗೆ ನಾವು ತಿಳಿದುಕೊಳ್ಳುವ ವಿಷಯ ಏನೆಂದರೆ, ದೇವರು ನಮ್ಮನ್ನು ಸ್ವಾಗತಿಸುವಾಗ ನಮ್ಮಲ್ಲೆಲ್ಲ ಇರುವ ಭಾರಗಳನ್ನು ತೆಗೆದು ಹಾಕಿ ನಮ್ಮ ಹೃದಯವನ್ನ ಸಂಪೂರ್ಣವಾಗಿ ತಮ್ಮ ಪ್ರೀತಿಯಿಂದ ಪ್ರಶಾಂತತೆಯಿಂದ ತುಂಬಿಸಿ ಅವರು ಕೊಡುವಂಥ ರಕ್ಷಣೆಯಲ್ಲಿ ಪಾಲುಗೊಳ್ಳಲು ನಮಗೆ ಬೇಕಾದ ಎಲ್ಲ ವರಗಳನ್ನು ಮತ್ತು ಧೈರ್ಯವನ್ನು ಶಕ್ತಿಯನ್ನು ಕೊಡಲಿದ್ದಾರೆ ಎಂಬುದನ್ನೇ ಜಫನ್ಯನು ಬರೆದ ಅಥವಾ ಆತನ ಪುಸ್ತಕದಿಂದ, ಪ್ರವಾದಿಯ ಪುಸ್ತಕದಿಂದ ಆಯ್ದುಕೊಂಡಂತಹ ವಾಚನವು ನಮಗೆ ತಿಳಿಸುತ್ತಾ ಇದೆ. ಪ್ರವಾದಿ ಜಫನ್ಯನು ಕೇವಲ ಮೂರೇ ಅಧ್ಯಾಯಗಳನ್ನು ಬರೆದಿದ್ದಾನೆ. ಈ ಮೂರು ಅಧ್ಯಾಯಗಳಲ್ಲಿ ಇಡೀ ಇಸ್ರಾಯೇಲರ ಅವರೊಂದು ಅವರ ಪಯಣದ ಬಗ್ಗೆ, ಅವರ ವಿಶ್ವಾಸದ ಬಗ್ಗೆ, ಅವರ ಅವಿಶ್ವಾಸದ ಬಗ್ಗೆ, ಇಡೀ ಒಂದು ಅವರ ಆ ಒಂದು ಪಯಣದ ಬಗ್ಗೆ ನಾವು ಆತನ ಗ್ರಂಥದಲ್ಲಿ ನೋಡಬಹುದು. ಇಂದಿನ ವಾಚನ ಅಂದರೆ ಜಫನ್ಯನು ಬರೆದ ಪುಸ್ತಕದಿಂದ ಆಯ್ದುಕೊಂಡಂತಹ ಭಾಗದಲ್ಲಿ ನಾವು ಎರಡು ರೀತಿಯ ಮನೋಭಾವನೆಗಳನ್ನು ನೋಡುತ್ತಾ ಇದ್ದೇವೆ. ಒಂದು, ಹೇಗೆ ಭಯದಿಂದ ತವಕದಿಂದ ಜನರು ಅಥವಾ ಇಸ್ರಾಯೇಲರು ದೇವರ ಕಡೆಗೆ ನೋಡುತ್ತಾ ಇದ್ದಾರೆ ಮತ್ತು ಅದೇ ರೀತಿ ದೇವರು ತಮ್ಮ ಜನರ ಪರವಾಗಿ ನಿಂತು ಎಲ್ಲ ನಿಂದನೆಗಳನ್ನು ಅವರಿಂದ ನಾಶ ಮಾಡಿ ಅಥವಾ ದೂರವಿಟ್ಟು ಅವರಿಗೆ ಬೇಕಾದ ಹೊಸ ಜೀವನವನ್ನು ದಯಪಾಲಿಸುವ ಮನಸ್ಸನ್ನು ಹೊಂದಿದ್ದಾರೆ ಎಂಬುದನ್ನು ಕೂಡ ಇಂದಿನ ಆ ವಾಚನದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಆದರೆ ಇಂದಿನ ಆ ಪ್ರವಾದಿ ಜಫನ್ಯನು ಬರೆದ ವಾಚನದಲ್ಲಿ ಅಥವಾ ಆಯ್ದುಕೊಂಡಂತಹ ವಾಚನದಲ್ಲಿ ನಾವು ಪ್ರತ್ಯೇಕವಾಗಿ ನೋಡುವುದು ಏನೆಂದರೆ ಪುನಶ್ಚೇತಗೊಂಡ ಹೃದಯ.
ಅಥವಾ ಮರುಜೀವವನ್ನು ಪಡೆದುಕೊಂಡಂತ ಹೃದಯ. ಇಲ್ಲಿ ಯಾವುದೇ ಭಯಕ್ಕೆ ಆಸ್ಪದ ಇಲ್ಲ. ಅದೇ ರೀತಿ ಎಲ್ಲ ದಂಡನೆಗಳನ್ನ, ಎಲ್ಲ ಅವಮಾನಗಳನ್ನ, ಅಪಮಾನಗಳನ್ನ ಅಥವಾ ಅವರಿಗೆ ಒದಗಿಸಿದಂಥ ಎಲ್ಲ ದಂಡನೆಗಳನ್ನ ದೇವರು ನಿರ್ಮಾಣ ಮಾಡಿ ಅವರಿಗೆ ಒಂದು ಹೊಸ ಜೀವವನ್ನ ದಯಪಾಲಿಸುವಂತ ಆ ಒಂದು ಪುಣ್ಯ ಕಾರ್ಯವನ್ನ ಇಲ್ಲಿ ನಾವು ನೋಡುತ್ತಾ ಇದ್ದೇವೆ. ಆದ್ದರಿಂದ ದಯಾಮಯ ದೇವರು ಇಸ್ರಾಯೇಲರನ್ನ ಒಬ್ಬ ಕುವರಿಯ ಬಗ್ಗೆ ಹೋಲಿಸಿ, ಆದ್ದರಿಂದ ಅವರು ಹೇಳುವುದೇನೆಂದರೆ, ಹರ್ಷ ಧ್ವನಿಗಾಯಿ ಓ ಜೆರುಸಲೇಮೇ, ಸಿಯೋನಿನ ಪರ್ವತವೇ ಸಂತೋಷಿಸು ಎಂಬ ವಾಕ್ಯವನ್ನ ಹೇಳುವುದರೊಂದಿಗೆ ಇಸ್ರಾಯೇಲರು ಮರಳಿ ತಮ್ಮ ಸ್ವಂತ ನಾಡಿಗೆ ಬರುವ ಆ ಒಂದು ಪಯಣವನ್ನ ದೇವರು ಸಂತೋಷದ ಪಯಣವನ್ನಾಗಿ ಅಥವಾ ಆನಂದದ ಪುಣ್ಯ ಯಾತ್ರೆಯನ್ನಾಗಿ ಮಾರ್ಪಡಿಸುತ್ತಾರೆ. ಹೀಗೆ ಇದೇ ರೀತಿಯಲ್ಲಿ ಸಂತ ಪೌಲರು ಫಿಲಿಪ್ಪಿಯವರಿಗೆ ಬರೆದ ಪತ್ರದಲ್ಲಿ ಅವರು ತಿಳಿಸುವ ವಿಷಯ ಏನೆಂದರೆ, ನಮ್ಮ ರನ್ಮನಗಳು, ನಮ್ಮ ಹೃದಯವು ಸದಾ ಹರ್ಷದಿಂದ ತುಂಬಿರಬೇಕು ಅಥವಾ ಸದಾ ಆ ಒಂದು ದೃಢ ನಿರ್ಧಾರದ ಅಥವಾ ದೃಢ ನಿರೀಕ್ಷೆಯ ಭಾವನದಿಂದ ತುಂಬಿಕೊಂಡಿರಬೇಕು ಎಂಬುದನ್ನು ಸಂತ ಪೌಲರು ಫಿಲಿಪ್ಪಿಯವರಿಗೆ ಬರೆದು ತಿಳಿಸುತ್ತಾ ಇದ್ದಾರೆ. ಇಲ್ಲಿ ನಮ್ಮಲ್ಲಿರುವ ಅನೇಕ ರೀತಿಯ ಆತಂಕಗಳನ್ನು ನಿವಾರಿಸಿ, ನಮ್ಮಲ್ಲಿರುವ ಅಥವಾ ಸಮುದಾಯದಲ್ಲಿರುವ ತೊಡಕುಗಳನ್ನು ನಿವಾರಿಸಿ ದೇವರು ನಮ್ಮ ಹೃದಯಗಳನ್ನ ತಮ್ಮ ಪ್ರಶಾಂತತೆಯಿಂದ ತುಂಬಿಸುತ್ತಾರೆ ಎಂಬ ಮಾತನ್ನ ಸಂತ ಪೌಲರು ಹೇಳುತ್ತಾ ಇದ್ದಾರೆ. ಹೇಗೆಂದರೆ, ಇಡೀ ಒಂದು ಸಮುದಾಯವನ್ನ ಸಂತ ಪೌಲರು ಯೋಗ್ಯ ಕಾಣಿಕೆಯನ್ನಾಗಿ ಸಮರ್ಪಿಸಲು ಹಾತೊರೆಯುವಂತೆ ಇಡೀ ಜನಾಂಗವು ಅನ್ಯೋನ್ಯತೆಯಿಂದ ಅವರೆಲ್ಲ ಒಂದಾಗಿ ದೇವರ ಪುನರಾಗಮನಕ್ಕಾಗಿ ನಿಷ್ಕಳಂಕ ಹೃದಯದಿಂದ ಮತ್ತು ಅದೇ ರೀತಿ ಸಕಲ ಸಿದ್ಧತೆಗಳೊಂದಿಗೆ, ಪ್ರಾರ್ಥನೆಗಳೊಂದಿಗೆ ಅಥವಾ ಜಪಿಸುವುದರ ಮುಖಾಂತರ, ದೇವರನ್ನು ಆರಾಧಿಸುವುದರ ಮುಖಾಂತರ ತಮ್ಮ ರನ್ಮನಗಳನ್ನ ಸದಾ ದೇವರಿಗಾಗಿ ಸಮರ್ಪಿಸುತ್ತಾ ಅವರು ಹಾತೊರೆಯಬೇಕು ಎಂಬ ಸಂದೇಶವನ್ನ ಸಂತ ಪೌಲರು ಫಿಲಿಪ್ಪಿಯವರಿಗೆ ತಿಳಿಸುತ್ತಾ ಇದ್ದಾರೆ. ಫಿಲಿಪ್ಪಿಯವರಿಗೆ ಬರೆದ ಪತ್ರದಲ್ಲಿ ತಿಳಿಸುತ್ತಾ ಇದ್ದಾರೆ. ಈ ಎರಡು ಅಂಶಗಳನ್ನ, ಅಂದರೆ ಹೃದಯದಲ್ಲಿ ಇದ್ದಂಥ ಆ ಭಯವನ್ನ ನಿವಾರಣೆ ಮಾಡಿ ಮತ್ತು ಅದೇ ರೀತಿ ಯಾವುದೇ ರೀತಿಯ ಆತಂಕಗಳಿಲ್ಲದೆ ನಾವು ಜೀವಿಸಬೇಕಾದರೆ ನಾವು ಪಶ್ಚಾತ್ತಾಪ ಪಡುವಂಥ ಹೃದಯಗಳಾಗಬೇಕು. ಈ ಸಂದೇಶವನ್ನೇ ಸಂತ ಲೂಕರು ಬರೆದ ಶುಭ ಸಂದೇಶ ಅಧ್ಯಾಯ ಮೂರು ವಾಕ್ಯಗಳು ಹತ್ತರಿಂದ ಹದಿನೆಂಟರಲ್ಲಿ ನೋಡುತ್ತಾ ಇದ್ದೇವೆ. ಅದೇನೆಂದರೆ, ಸ್ನಾನಿಕ ಯೋಹಾನನ ಆ ಒಂದು ಸಂದೇಶದ ಮುಖಾಂತರ, ಪ್ರವಚನೆಯ ಮುಖಾಂತರ ಇಡೀ ಜನಾಂಗವು ಅಥವಾ ಇಡೀ ಸಮುದಾಯವು ಅವರ ಬಳಿ ಬಂದು ತಮ್ಮಲ್ಲಿರುವ ಆ ತವಕದ ಆ ಒಂದು ಹೃದಯದ ಚಿಂತನೆಗಳನ್ನ ಸ್ನಾನಿಕ ಯೋಹಾನನ ಮುಂದೆ ಮುಂದಿಡುತ್ತಾರೆ. ಅದೇನೆಂದರೆ, ದೇವರನ್ನು ಬರಮಾಡಿಕೊಳ್ಳಬೇಕಾದಾಗ ಅಥವಾ ನಾವು ಪುನಶ್ಚೇತನಗೊಂಡು ಪಶ್ಚಾತ್ತಾಪ ಪಡಬೇಕಾದರೆ ಮಾಡಬೇಕಾದುದಾದರೂ ಏನು ಎಂಬ ಒಂದು ಪ್ರಶ್ನೆಯೊಂದಿಗೆ ಸ್ನಾನಿಕ ಯೋಹಾನನೊಡನೆ ತಮ್ಮ ಸಂಭಾಷಣೆಯನ್ನ ಮುಂದುವರಿಸುತ್ತಾರೆ. ಸ್ನಾನಿಕ ಯೋಹಾನರು ಹೇಳುವುದೇ ಇಷ್ಟೇ. ಸಂತ ಲೂಕರು ಬರೆದ ಶುಭ ಸಂದೇಶದ ಮುಖಾಂತರ ದೇವರ ಸಂದೇಶವು ಸದಾ ಬಡವರ ಪರವಾಗಿ ಇದೆ ಎಂಬುದನ್ನೇ ಸ್ನಾನಿಕ ಯೋಹಾನರ ಮಾತುಗಳು ಕೂಡ ನಮಗೆ ತಿಳಿಸುತ್ತಾ ಇವೆ. ಅದೇನೆಂದರೆ, ನಮ್ಮಲ್ಲಿರುವುದೆಲ್ಲವನ್ನ ನಾವು ಇತರರೊಡನೆ ಹಂಚಿಕೊಳ್ಳಬೇಕು. ನಮ್ಮಲ್ಲಿರುವ ಆಹಾರವನ್ನ ನಾವು ಇತರರೊಡನೆ ಹಂಚಿಕೊಂಡು ಊಟ ಮಾಡಬೇಕು ಎಂಬ ಮಾತುಗಳನ್ನೇ ಸ್ನಾನಿಕ ಯೋಹಾನರು ಅಲ್ಲಿರುವ ನೆರೆದಿರುವ ಸಮುದಾಯಕ್ಕೆ ಹೇಳುತ್ತಾ ಇದ್ದಾರೆ. ಈ ಜನ ಸಮೂಹದಲ್ಲಿ ಕೆಲವರು ಸಿಪಾಯಿಗಳು ಮತ್ತು ಅದೇ ರೀತಿ ತೆರಿಗೆಯನ್ನು ವಸೂಲಿ ಮಾಡುವವರು ಇನ್ನೂ ಮುಂದೆ ಬಂದು ನಾವೇನು ಮಾಡಬೇಕು ಎಂದು ಕೇಳಿದಾಗ ಸ್ನಾನಿಕ ಯೋಹಾನರು ಅವರಿಗೆ ಹೇಳುವ ಮಾತುಗಳು ಇಷ್ಟೇ. ನಿಗದಿಪಡಿಸಿದ ಮಾರ್ಗಗಳಿಂದ ಅಥವಾ ನಿಗದಿಪಡಿಸಿದ ಸುಂಕಕ್ಕಿಂತ ಮಿಗಿಲಾಗಿ ಅವರು ಯಾವುದನ್ನು ಪಡೆಯಬಾರದು. ಅದೇ ರೀತಿ ದಬ್ಬಾಳಿಕೆಯಿಂದ, ಮೋಸದಿಂದ ಯಾವುದನ್ನು ಜನರಿಂದ ವಶಪಡಿಸಿಕೊಳ್ಳಬಾರದು ಎಂಬ ಮಾತುಗಳನ್ನು ಕೂಡ ಸಿಪಾಯಿಗೆ ಹೇಳು ಹೇಳುತ್ತಾ ಇದ್ದಾರೆ. ಈ ಒಂದು ಮಾರ್ಗಗಳನ್ನು ನಾವು ಅವಲೋಕಿಸುವಾಗ ಇಲ್ಲಿ ನಮಗೆ ಗೊತ್ತಾಗುತ್ತದೆ, ಪಶ್ಚಾತ್ತಾಪ ಪಟ್ಟ ಹೃದಯವು ದೇವರ ಪರವಾಗಿ ಇರುವಂಥ ಹೃದಯವಾಗಿದೆ. ಇಂಥ ಹೃದಯವು ನಮ್ಮಲ್ಲಿ ಇರುವಾಗ ದೇವರನ್ನ ಸಂಪೂರ್ಣ ಹೃದಯದಿಂದ ಮತ್ತು ಪುನಶ್ಚೇತನಗೊಂಡ ಋಣ್ಮನಗಳಿಂದ ನಮ್ಮ ಸಂಪೂರ್ಣ ಶಕ್ತಿಯಿಂದ ಸ್ವೀಕರಿಸಲು ಸಾಧ್ಯವಾಗುತ್ತದೆ ಎಂಬ ಆ ಒಂದು ಮಾತನ್ನ, ಸಂದೇಶವನ್ನ ಸ್ನಾನಿಕ ಯೋಹಾನರು ಇಂದು ನಮಗೆ ತಿಳಿಸುತ್ತಾ ಇದ್ದಾರೆ. ಆದ್ದರಿಂದ ಪ್ರಿಯರೇ, ಮೊದಲನೆಯ ವಾಚನದಲ್ಲಿ ನೋಡುವಂತೆ ಪುನಶ್ಚೇತನಗೊಂಡ ಹೃದಯ, ಎರಡನೆಯ ವಾಚನದಲ್ಲಿ ತಿಳಿದುಕೊಂಡಂತೆ ನಮ್ಮ ಹೃದಯವು ನಿರೀಕ್ಷಣೆಯುಳ್ಳ ಹೃದಯವಾಗಿದೆ ಮತ್ತು ಅದೇ ರೀತಿ ಶುಭ ಸಂದೇಶದ ಮುಖಾಂತರ ನಾವು ಕಲಿತಂತೆ ನಮ್ಮ ಹೃದಯವು ಪಶ್ಚಾತ್ತಾಪದ ಹೃದಯವಾಗಿರಬೇಕು ಎಂಬ ಈ ಮೂರು ಅಂಶಗಳೊಂದಿಗೆ ನಾವು ಸಕಲ ಸಿದ್ಧತೆಯನ್ನು ಮಾಡೋಣ. ಸರ್ವೇಶ್ವರ ಸ್ವಾಮಿ ನಮ್ಮ ಮಧ್ಯದಲ್ಲಿ ಇದ್ದಾರೆ. ದೇವರ ಶಾಂತಿಯು ನಮ್ಮ ಹೃದಯವನ್ನು ಅವತರಿಸಿದೆ ಮತ್ತು ದಯಾಮಯ ದೇವರು ನಮ್ಮ ಮಧ್ಯದಲ್ಲಿ ಇದ್ದಾರೆ, ನಮ್ಮ ಹೃದಯದಲ್ಲಿ ಇದ್ದಾರೆ ಎಂಬ ಸತ್ಯಗಳನ್ನು ನಾವು ಮನಗಾಣಬೇಕಾದರೆ ನಾವು ಸದಾ ಪಶ್ಚಾತ್ತಾಪಪಟ್ಟು ದೇವರ ಬಳಿಗೆ ಹೋಗುವಾಗ ನಮ್ಮಲ್ಲಿರುವ ಸಣ್ಣತನವನ್ನು ನಾವು ಮನಗಂಡು ದೇವರು ನಮಗೆ ಕೊಡುವಂತಹ ದೊಡ್ಡತನವನ್ನು ಸ್ವೀಕರಿಸಲು ನಮ್ಮಿಂದ ಸಾಧ್ಯವಾಗುತ್ತದೆ ಎಂಬ ಈ ಅಂಶವನ್ನೇ ಈ ಆನಂದದ ಪುಣ್ಯ ಯಾತ್ರೆಯ ಒಂದು ಚರ್ಚೆಯ ವಿಷಯವು ಇಂದು ನಮಗೆ ತಿಳಿಸುತ್ತಾ ಇದೆ. ಆದ್ದರಿಂದ ಬನ್ನಿ, ಸಂಪೂರ್ಣವಾಗಿ ದೇವರನ್ನ ಸ್ವಾಗತಿಸಲು ನಾವು ಸಿದ್ಧರಾಗುವ ಮತ್ತು ನಮ್ಮ ಈ ಆನಂದದ ಪುಣ್ಯ ಯಾತ್ರೆಯನ್ನ ನಿರೀಕ್ಷೆಯಿಂದ ಮತ್ತು ತುಂಬು ಹೃದಯದಿಂದ ಈ ಪಯಣವನ್ನು ಮುಂದುವರಿಸೋಣ ಮತ್ತು ಇದಕ್ಕಾಗಿ ಬೇಕಾದ ವರಗಳನ್ನು ದಯಾಮಯ ದೇವರು ನಮಗೆ ದಯಪಾಲಿಸಲಿ ಎಂದು ನಾವೆಲ್ಲರೂ ಭಕ್ತಿಯಿಂದ ಪ್ರಾರ್ಥಿಸುತ್ತಾ ದೇವರ ಆ ಒಂದು ಆಗಮನವನ್ನು ಮತ್ತು ಅದೇ ರೀತಿ ದೇವರ ಜನ್ಮವನ್ನು ಆಚರಿಸಲು ದಯಾಮಯ ದೇವರು ಶಕ್ತಿಯನ್ನು ನಮಗೆಲ್ಲರಿಗೂ ಕೊಡಲಿ ಎಂದು ನಾವು ಅವರೊಡನೆ ವಿನಂತಿಸುತ್ತಾ, ಅವರಲ್ಲಿ ಪ್ರಾರ್ಥಿಸುತ್ತಾ, ನಮ್ಮ ನಮ್ಮ ಬಿನ್ನಹಗಳನ್ನು ಅವರಿಗೆ ಸಮರ್ಪಿಸುತ್ತಾ ನಮ್ಮನ್ನೇ ನಾವು ದೇವರಿಗೆ ಸಮರ್ಪಿಸೋಣ. ಆಮೇನ್.